NH 48 ನಮ್ಮ ಪೀಣ್ಯ ಫ್ಲೈಓವರ್ ಏನಿದೆ, ನಮ್ಮ CMTA ಜಂಕ್ಷನ್ನಿಂದ ಹಿಡಿದು ಪಾರ್ಲೆ ಟೋಲ್ ಫ್ಯಾಕ್ಟ್ರಿ ತನಕ, ಅಲ್ಲಿ ನಮಗೆ 2021ರಿಂದ ಫ್ಲೈಓವರ್ದು ದುರಸ್ತಿ ನಡೀತಾ ಇತ್ತು. ಈಗಾಗಲೇ ಅದು ಸಂಪೂರ್ಣವಾಗಿ ಮುಕ್ತಾಯವಾಗಿದ್ದು, ಅದನ್ನು ಲೋಡ್ ಟೆಸ್ಟಿಂಗ್ ಅಂತ ಮಾಡಬೇಕಾಗಿದೆ. ಸೊ ಹಾಗಾಗಿ 16ನೇ ತಾರೀಕು ರಾತ್ರಿ 11 ಗಂಟೆಯಿಂದ 19ನೇ ತಾರೀಕು ಬೆಳಗ್ಗೆ 11 ಗಂಟೆವರೆಗೂ ಈ ಸ್ಟ್ರಕ್ಚರಲ್ ಇಂಟೆಗ್ರಿಟಿ ಟೆಸ್ಟ್ ಅಂತ ಮಾಡ್ತಾಯಿದ್ದಾರೆ NHA ಅವರು. ಇದರಿಂದಾಗಿ ನಾವು ಪೀಣ್ಯ ಫ್ಲೈಓವರನ್ನು ಸಂಪೂರ್ಣವಾಗಿ ಬಂದ್ ಮಾಡ್ತಾ ಇದ್ದೀವಿ. ಆ ಸಮಯದಲ್ಲಿ ಎಲ್ಲ ಸಾರ್ವಜನಿಕರು ಕೂಡ ಕೆಳಗಡೆ ಸರ್ವಿಸ್ ರಸ್ತೆಯನ್ನು ಬಳಸಬೇಕಂತ ವಿನಂತಿ ಮಾಡ್ಕೋತಾ ಇದ್ದೀವಿ. NH 48 ನಮ್ಮ ಪೀಣ್ಯ ಫ್ಲೈಓವರ್ ಏನಿದೆ, ನಮ್ಮ CMTA ಜಂಕ್ಷನ್ನಿಂದ ಹಿಡಿದು ಪಾರ್ಲೆ ಟೋಲ್ ಫ್ಯಾಕ್ಟ್ರಿ ತನಕ, ಅಲ್ಲಿ ನಮಗೆ 2021ರಿಂದ ಫ್ಲೈಓವರ್ದು ದುರಸ್ತಿ ನಡೀತಾ ಇತ್ತು. ಈಗಾಗಲೇ ಅದು ಸಂಪೂರ್ಣವಾಗಿ ಮುಕ್ತಾಯವಾಗಿದ್ದು, ಅದನ್ನು ಲೋಡ್ ಟೆಸ್ಟಿಂಗ್ ಅಂತ ಮಾಡಬೇಕಾಗಿದೆ. ಸೊ ಹಾಗಾಗಿ 16ನೇ ತಾರೀಕು ರಾತ್ರಿ 11 ಗಂಟೆಯಿಂದ 19ನೇ ತಾರೀಕು ಬೆಳಗ್ಗೆ 11 ಗಂಟೆವರೆಗೂ ಈ ಸ್ಟ್ರಕ್ಚರಲ್ ಇಂಟೆಗ್ರಿಟಿ ಟೆಸ್ಟ್ ಅಂತ ಮಾಡ್ತಾಯಿದ್ದಾರೆ NHA ಅವರು. ಇದರಿಂದಾಗಿ ನಾವು ಪೀಣ್ಯ ಫ್ಲೈಓವರನ್ನು ಸಂಪೂರ್ಣವಾಗಿ ಬಂದ್ ಮಾಡ್ತಾ ಇದ್ದೀವಿ. ಆ ಸಮಯದಲ್ಲಿ ಎಲ್ಲ ಸಾರ್ವಜನಿಕರು ಕೂಡ ಕೆಳಗಡೆ ಸರ್ವಿಸ್ ರಸ್ತೆಯನ್ನು ಬಳಸಬೇಕಂತ ವಿನಂತಿ ಮಾಡ್ಕೋತಾ ಇದ್ದೀವಿ.